ಎಡ್ನೀರು ಮಠದ ಆರಾಧ್ಯ ಮೂರ್ತಿಯಾದಂಥ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣನನ್ನು ಸ್ಮರಿಸಿಕೊಂಡು ಕೇರಳ ರಾಜ್ಯದಲ್ಲಿ ಶಂಕರಾಚಾರ್ಯರು ಹುಟ್ಟಿ ಬೆಳೆದಂಥ ಈ ಪವಿತ್ರವಾದಂಥ ಕೇರಳದ ಈ ಪರಿಸರದಲ್ಲಿ ಶಂಕರ ಶ್ರೀಪಾದರ ಸನಾತನ ಹಿಂದೂ ಧರ್ಮಕ್ಕೆ ಅವರು ಕೊಟ್ಟಂಥ ಸಂದೇಶಗಳು, ಅದನ್ನು ಪ್ರತಿಪಾದನೆ ಮಾಡಿಕೊಂಡು ಪೂಜ್ಯ ಎಡ್ನೀರು ಶ್ರೀಗಳು ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಈ ತೋಟಕಾಚಾರ್ಯ ಪರಂಪರೆಯನ್ನು ಇಲ್ಲಿ ಭಾಳಷ್ಟು ಜನ ಯತಿಶ್ರೇಷ್ಠರು ತಪಸ್ಸು ಮಾಡಿದಂಥ ಈ ಪುಣ್ಯದ ಈ ಪರಿಸರದಲ್ಲಿ ಇವತ್ತು ಸಚ್ಚಿದಾನಂದ ಭಾರತಿ ಶ್ರೀಪಾದರು ಸುದೃಢವಾದಂಥ ಸನಾತನ ಹಿಂದೂ ಧರ್ಮದ ಒಂದು ಐಕ್ಯತೆ, ಆ ಐಕ್ಯತೆಯ ಜೊತೆಯಲ್ಲಿ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಅಂಧಶ್ರದ್ಧೆ, ಮೂಢನಂಬಿಕೆಗಳು, ದುಶ್ಚಟಗಳು, ಬೇರೆ ಬೇರೆ ಮಾಫಿಯಾಗಳಿಂದ ಆಗತಕ್ಕಂಥ ಆಘಾತಕಾರಿ ಘಟನೆಗಳಿಂದ ಈ ಸಮಾಜದಲ್ಲಿ ಯತಿಶ್ರೇಷ್ಠರು ಒಂದಾಗಬೇಕು. ಮಠಗಳಲ್ಲಿರತಕ್ಕಂಥ ಆಚಾರ ವಿಚಾರಗಳ ಬದ್ಧತೆಯನ್ನು ಸಂಪ್ರದಾಯಬದ್ಧವಾಗಿ ಉಳಿಸುವಂಥ ಪ್ರಯತ್ನದಲ್ಲಿ ಸುದೃಢವಾದಂಥ ಎಲ್ಲ ಸಮಾಜದಲ್ಲಿರತಕ್ಕಂಥ ಮಾನಸಿಕವಾಗಿರತಕ್ಕಂಥ ದುಗುಡದುಮ್ಮಾನಗಳಿಂದ ಈ ಸಮಾಜದಲ್ಲಿ ಒಂದು ಧೀಮಂತಿಕೆ, ದೀವಶಕ್ತಿಯನ್ನು ಅನಾವರಣಗೊಳಿಸಬೇಕನ್ನುವಂಥ ಸದುದ್ದೇಶದಿಂದ ಮಾಡಿದ ಸಂತ ಸಮಾಗಮನ. ಇವತ್ತು ಸೇರಿದಂಥ 11 ಯತಿಗಳಲ್ಲಿ ಪರಮಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಗಳು ಈ ಮಠಕ್ಕೆ ತಿಂಗಳಿಗೆ 3-4 ಸಲ ನಾನು ಬಂದು ಹೋಗ್ತಾ ಇದ್ದೆ. ಶ್ರೀಗಳು ನಮ್ಮ ಒಳಗಿನ ಅಂತರ್ಯದಲ್ಲಿರತಕ್ಕಂಥ ಆಧ್ಯಾತ್ಮದ ಹುಚ್ಚಿಗೆ ಆ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣನ ಪ್ರಸಾದವನ್ನಿತ್ತು ಮಂತ್ರಾಕ್ಷತೆಯನ್ನು ಕೊಟ್ಟು ಎಷ್ಟೋ ಪುಸ್ತಕಗಳನ್ನು ನಮ್ಮ ಮಡಿಲಿಗಿತ್ತು ಸಾಧನೆ ಮಾಡು, ಸಾಧನೆ ಮಾಡು ಅಂತ ಬೆನ್ನು ತಡ್ತಾ ಇದ್ರು. ಪೂಜ್ಯ ಶ್ರೀಗಳ ಈ ಮಠದಲ್ಲಿ ಭಾಳಷ್ಟು ಯತಿಗಳು ಮಾತಾಡಿದರು ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ. ಆದರೆ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರು ಚೆನ್ನಾಗಿ ಹೇಳಿದರು. 7000 ವರ್ಷದಿಂದ ನಮ್ಮ ಇತಿಹಾಸ ಇರತಕ್ಕಂಥ ಈ ಸಂಸ್ಕೃತಿ, ಈ ಪರಂಪರೆ, ಆ ಕಾಲದಲ್ಲಿಯೇ ಅದು ಯಾವ ರೀತಿಯ ಮೌಲ್ಯವನ್ನು ಹೊಂದಿತ್ತು, ಆ ಮೌಲ್ಯಗಳು ಇನ್ನೂ ಕೇಡಾಗದಂಥ ರೀತಿಯಲ್ಲಿ ನಾವು ಹೇಗೆ ನೋಡಬೇಕು ಅಂತ ಯೋಚನೆ ಮಾಡುವಂಥ ಸಮಾಗಮನ ಇದು. ಬಂಧುಗಳೇ, ನಮ್ಮ ದೇಶದಲ್ಲಿ ಭಾಳಷ್ಟು ಆಕ್ರಮಣಗಳು ನಡೆದಿದೆ. ದೇಶದ ಒಳಗಿನಿಂದ ನಡೀತಾ ಇದೆ, ಹೊರಗಿನಿಂದ ನಡೀತಾ ಇದೆ, ಈಗ ಒಳಗಿನಲ್ಲೇ ನಡೀತಾ ಇದೆ. ಆ ಕಾಲದಲ್ಲಿ ಸೋಮನಾಥ ದೇಗುಲವನ್ನು 17 ಸರಿ ಲೂಟಿ ಮಾಡಿದಂಥ ಇತಿಹಾಸ ಇತ್ತು. ಆಗ ಬಲಿಷ್ಠರಾದಂಥ ರಜಪೂತ್ ರಾಜರಿದ್ದರು. 300ಕ್ಕೂ ಹೆಚ್ಚು ಪ್ರಾಂತ್ಯದ ರಾಜರಿದ್ದರು. ಆದರೆ ಆ ಇತಿಹಾಸವನ್ನು ನಾವು ಪುನರಾವಲೋಕನ ಮಾಡಬೇಕಾದಂಥ ಅವಶ್ಯಕತೆ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ. ಆಗ ನಮ್ಮೊಳಗಿನಿಂದ ನಮ್ಮೊಳಗನ್ನೇ ಒಡೆಯುವಂಥ ಪ್ರಯತ್ನದಿಂದ ರಜಪೂತ್ರನ್ನು ಆ ಸೋಮನಾಥ ದೇವಸ್ಥಾನ ಲೂಟಿ ಮಾಡಿದಂಥ ವ್ಯಕ್ತಿ ಅವರನ್ನೇ ಒಡೆಯುವಂಥ ಪ್ರಯತ್ನ ಮಾಡಿದ. ಇವತ್ತು ಇತಿಹಾಸದಲ್ಲಿ ನಮ್ಮೊಳಗೆ ನಾವು ಅದನ್ನೇ ಮಾಡ್ತಾ ಇದ್ದೇವೆ. ಜಾತಿ ಜಾತಿ ಅನ್ನುವಂಥ ಸಂಘರ್ಷದಿಂದ, ರಾಜಕೀಯದಿಂದ ಎಲ್ಲ ವಿದ್ಯಮಾನದಲ್ಲಿ ಇವತ್ತು ಜಾತಿಯ ಪ್ರಭಾವವನ್ನೇ ನಾವು ತೋರಿಸ್ತಾ ಇದ್ದೇವೆ. ಜಾತಿಯ ಆಚರಣೆಗಳಿರಲಿ, ಜಾತಿಯ ಮಹತ್ವ, ಪ್ರತಿಯೊಂದು ಜಾತಿಗೆ ಅದರದ್ದಾದ ಮಹತ್ವಗಳಿದೆ, ಅದು ಇರಲಿ. ಆದರೆ ನಾವು ಈ ದೇಶದ ಬಗ್ಗೆ, ಸನಾತನ ಹಿಂದೂ ಧರ್ಮದ ಬಗ್ಗೆ ಯೋಚಿಸುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಇವತ್ತು ನಮ್ಮ ಮಕ್ಕಳ ಬಗ್ಗೆ ಅವಲೋಕನ ಮಾಡೋಣ. ಇವತ್ತು ವಿಜ್ಞಾನ ಮುಂದುವರಿತಾ ಇದೆ, ಬೆಳವಣಿಗೆ ಆಗ್ತಾ ಇದೆ. ಇವತ್ತು ಯಾಂತ್ರಿಕ ಬದುಕಿನ ಸೋಗಿಗೆ ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಬೇರೆ ಬೇರೆ ಮತಾಂತರ, ಡ್ರಗ್ಸ್ ಮಾಫಿಯಾ, ಲವ್ ಜಿಹಾದ್ ಈ ಪ್ರಕರಣಗಳಿಂದ ಮಾನಸಿಕವಾಗಿ ಇವತ್ತು ಸಮಾಜ ಕುಂದುತ್ತಾ ಇದೆ. ತಂದೆ ತಾಯಿಗಳ ಕೊರಗು ಮರುಕು ಹೆಚ್ಚಾಗ್ತಾ ಇದೆ. ಮಕ್ಕಳು ಅನಾಹುತದಿಂದ ಇವತ್ತು ಸಾವಿಗೀಡಾಗ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಕೇಶವಾನಂದ ಭಾರತಿ ಸ್ವಾಮೀಜಿಗಳು ಈ ಮಠವನ್ನು ಪ್ರಾರಂಭಿಸಿದಂಥ ದಿವಸದಲ್ಲಿ ಎಷ್ಟೋ ಏಳು ಬೀಳುಗಳು ಈ ಮಠದಿಂದ ನಡೆದಿದೆ.
ಆ ಕಾಲದಲ್ಲಿ ಕೂಡ ಇಂಥ ಮಾನಸಿಕವಾದಂಥ ದುಗುಡಗಳು ಮಠ ಮಂದಿರಗಳಿಗಿತ್ತು. ಆದರೆ ಇವತ್ತು ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಆವತ್ತಿನ ಅಷ್ಟು ಪರಂಪರೆ ಯತಿಗಳು ಮಾಡಿದಂಥ ತಪಸ್ಸಿನ ಪುಣ್ಯಪ್ರದವಾದಂಥ ಶಕ್ತಿಯ ಪ್ರಭಾವ ಇವತ್ತು ಇಲ್ಲಿ ಗುರುಭವನವನ್ನು ಲೋಕಾರ್ಪಣೆ ಮಾಡತಕ್ಕಂಥ ಒಂದು ಸುಯೋಗವನ್ನು ಸಚ್ಚಿದಾನಂದ ಭಾರತಿ ಶ್ರೀಗಳ ಮೂಲಕ, ಶ್ರೀಪಾದರ ಮೂಲಕ ನಡೆಸ್ತಾ ಇರೋದು ಇದು ನಮ್ಮ ಸೌಭಾಗ್ಯ. ಅದಕ್ಕೆ ನಿರಾಶೆ ಆಗಬೇಕಾದ್ದಿಲ್ಲ. ಹಿಂದೂ ಸಮಾಜ ಯಾವತ್ತೂ ನಾವು ನಿರಾಶವಾದಿಗಳಾಗಬಾರದು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಸನಾತನ ಅದು ಯಾವತ್ತೂ ನಾಶ ಆಗುವಂಥದ್ದಲ್ಲ. ಯಾಕೆ ಈ ದೇಶದಲ್ಲಿ ಹರಿಯುವಂಥ ಪುಣ್ಯವಾಹಿನಿಗಳು, ನದಿಗಳು, ಪಾಪನಾಶಿನಿಗಳು, ಎಷ್ಟೋ ಧರ್ಮ ಕ್ಷೇತ್ರಗಳು, ಇಂಥ ಮಠಗಳಲ್ಲಿ ಆಗತಕ್ಕಂಥ ಆಚಾರಗಳು, ಆಚರಣೆಗಳು ಅದು ಯಾವತ್ತೂ ಸನಾತನ ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಬಿಡುವುದೇ ಇಲ್ಲ. ಅದಕ್ಕೆ ನಮ್ಮದು ವೈರಾಗ್ಯ ಪಡುವಂಥದ್ದು ಅಗತ್ಯವೇ ಇಲ್ಲ. ಆದರೆ ನಾವು ಬದುಕಿ ಉಳಿದಂಥ ಕಾಲಸ್ಥಿತಿಯ ತನಕ ನಮ್ಮ ಜವಾಬ್ದಾರಿ ಏನು ಹಿಂದೂ ಸಮಾಜದಲ್ಲಿ, ಅದನ್ನು ನಾವು ಯೋಚಿಸುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅದನ್ನು ಸಚ್ಚಿದಾನಂದ ಭಾರತಿ ಶ್ರೀಗಳು ಪ್ರತಿ ಸಂದರ್ಭದಲ್ಲಿ, ಪ್ರತಿ ಕಾರ್ಯಕ್ಷೇತ್ರದಲ್ಲಿ, ಪ್ರತಿ ಸನ್ನಿವೇಶದಲ್ಲಿ, ಪ್ರತಿ ಸಂದರ್ಭದಲ್ಲಿ ಎಲ್ಲರನ್ನ ಪ್ರೀತಿಸಿ ಆ ಔದಾರ್ಯವನ್ನು ಇಡೀ ಹಿಂದೂ ಸಮಾಜಕ್ಕೆ ಸಾದರಪಡಿಸ್ತಕ್ಕಂಥ ಅವರ ಪ್ರಕ್ರಿಯೆಯ ಶಕ್ತಿಯನ್ನು, ಆ ಪ್ರಭಾವವನ್ನು ತೋರಿಸುವಂಥ ಸಂತ ಸಮಾಗಮನ ಇದಾಗಿದೆ. ಸಂತರು ಒಂದಾದಾಗ, ಸಂತರ ಮನಸ್ಸು ಒಂದಾದಾಗ ಆ ಕಲ್ಪನೆಗಳು, ಆ ಭಾವನೆಗಳು, ಆ ಗುರುನೆಲೆಗಳು ಇನ್ನಷ್ಟು ಜಾಗೃತವಾಗಿ ಸಮಾಜವನ್ನು ಶಕ್ತಿಯಾಗಿ ನಿಲ್ಲಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥ ಸಂತ ಸಮಾಗಮನ ಇದಾಗಿದೆ. ಅದಕ್ಕೋಸ್ಕರ ನಿರಾಶೆ ಪಡಬೇಕಾದ್ದಿಲ್ಲ ನಾವು. ಆದರೆ ನಾವು ಎಚ್ಚೆತ್ತುಕೊಳ್ಳುವಂಥ ಕಾಲಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ, ನಮ್ಮ ಮಕ್ಕಳಿಗೆ ಈ ಪರಂಪರೆಯನ್ನು ಹೇಳುವ ಬಗ್ಗೆ. ಇವತ್ತಿಷ್ಟು ಪೀಠಾಧೀಶರು ಇಲ್ಲಿ ಕೂತ್ಕೊಂಡಿದ್ರು, ನೀವೆಲ್ಲ ಗಮನಿಸಿದ್ದೀರಿ, ಯೋಚನೆ ಮಾಡಿದ್ದೀರಾ? ಈ ಪೀಠಗಳಲ್ಲಿ ಎಷ್ಟು ಯತಿಗಳಾಗಿ ಹೋಗಿದ್ದಾರೆ, ಎಷ್ಟು ತಪಸ್ಸಾಗಿದೆ, ಎಷ್ಟು ಧರ್ಮ ಪ್ರಜ್ಞೆ ಆಗಿದೆ. ಯಾಕೆ ಇದನ್ನು ಕೇವಲ ಅಂತ ಈ ದೇಶವನ್ನು ನೀವು ಭಾವಿಸ್ತೀರಾ? ಸನಾತನ ಹಿಂದೂ ಧರ್ಮ ಅಷ್ಟು ಶಕ್ತಿಯುತವಾಗಿದೆ ಇವತ್ತು ಕೂಡ. ಅಂಥ ಪರಂಪರೆ ನಮ್ಮ ಜೊತೆ ಇದೆ. ಇವು ತೋಟಕಾಚಾರ್ಯ ಪರಂಪರೆಯಲ್ಲಿ ಎಷ್ಟು ಯತಿಶ್ರೇಷ್ಠರಲ್ಲಿ ತಪಸ್ಸು ಮಾಡಿ ಹೋಗಿದ್ದಾರೆ, ಯೋಚನೆ ಮಾಡಿದವ ನಾವು. ಇದನ್ನು ಮಕ್ಕಳಿಗೆ ತಿಳಿ ಹೇಳುವ ಪ್ರಯತ್ನ ಆಗಬೇಕು, ಇದನ್ನು ಮಕ್ಕಳಿಗೆ ತಿಳಿ ಹೇಳುವ ಪ್ರಯತ್ನ ಮಾಡಬೇಕು. ಇಂಥ ಮಠಗಳು, ಇಂಥ ಶ್ರದ್ಧಾ ಕೇಂದ್ರಗಳು ಇತಿಹಾಸದಲ್ಲಿ ಏನೆಲ್ಲ ಸಮಾಜಕ್ಕೆ ಕೊಟ್ಟಿದೆ ಅನ್ನೋದನ್ನು ನಮ್ಮ ಮಕ್ಕಳಿಗೆ ತಿಳಿ ಹೇಳುವಂಥ ಪ್ರಯತ್ನ ಮಾಡಬೇಕು. ಮುಂದಿನ ಪೀಳಿಗೆ ಕೊಡುವಂಥ ಕೆಲಸ ನಾವು ಮಾಡಬೇಕಾದಂಥ ನಮ್ಮ ಜವಾಬ್ದಾರಿ ಅದು.
ಇವತ್ತು ಯತಿಗಳೆಲ್ಲ ಯೋಚನೆ ಮಾಡಬೇಕು. ಯತಿಗಳಿರೋದು ದೇಶದ ಗತಿಯನ್ನು ಉಳಿಸಲಿಕ್ಕೆ, ದೇಶದ ಮಿತಿಯಲ್ಲಿ ಸನಾತನ ಧರ್ಮವನ್ನು ಉಳಿಸುವಂಥ, ಬೆಳೆಸುವಂಥ ಜವಾಬ್ದಾರಿ ಎಲ್ಲ ಯತಿಗಳಿಗಿದೆ. ನಾವೆಲ್ಲರೂ ಜವಾಬ್ದಾರರು ಅದಕ್ಕೆ. ಆದರೆ ಆ ಪರಂಪರೆಯನ್ನು ಉಳಿಸುವಂಥ ಜವಾಬ್ದಾರಿ ನಿಮಗೂ ಕೂಡ ಇದೆ. ಆ ಪರಂಪರೆಯ ಶಕ್ತಿಯನ್ನು ಸಮಾಜಕ್ಕೆ ಕೊಡುವಂಥ, ಧಾರೆ ಎರೆಯುವಂಥ ಪ್ರಯತ್ನದಲ್ಲಿ ಮಕ್ಕಳನ್ನು ಇಲ್ಲಿಗೆ ಮಠಕ್ಕೆ ತರಿಸಿ ಪ್ರತಿ ವರ್ಷ ಚಾತುರ್ಮಾಸದಲ್ಲಿ ಅಥವಾ ಪ್ರತಿ ಮಠ ಮಂದಿರಕ್ಕೆ ಮಕ್ಕಳನ್ನು ಕರ್ಕೊಂಡೋಗಿ ಅದರ ಇತಿಹಾಸವನ್ನು ಹೇಳುವಂಥ ಪ್ರಯತ್ನ ಮಾಡುವಂಥದ್ದು ಇವತ್ತು ಸಮಾಜದ ಜವಾಬ್ದಾರಿ. ಅದಕ್ಕೆ ಜಾತಿಯ ಕಟ್ಟುಪಾಡು ಬೇಡ, ನೀತಿಯ ಕಟ್ಟುಪಾಡು ಬೇಕಾದದ್ದು. ಗುಣಕ್ಕೆ ಮತ್ಸರ ಇಲ್ಲ, ಗುಣಕ್ಕೆ ಮತ್ಸರ ಇಲ್ಲ. ಎಲ್ಲ ಮಠದ ಪರಂಪರೆಯನ್ನು ಗೌರವಿಸಿ ನೀವು, ಎಲ್ಲ ಯತಿಗಳನ್ನು ಗೌರವಿಸಿ, ಎಲ್ಲ ಪೂಜ್ಯರನ್ನು ಗೌರವಿಸಿ. ಆ ಚರಿತ್ರೆ ಹಿಂದೂ ಸಮಾಜದಲ್ಲಿ ನಿರ್ಮಾಣ ಆಯಿತು ಅಂತ ಆದರೆ ಅದೇ ದೊಡ್ಡ ಶಕ್ತಿಯಾಗಿ ಪ್ರಭಾವಿತವಾಗಿ ಬೆಳಗಲಿಕ್ಕೆ ಸಾಧ್ಯ ಆಗತ್ತೆ. ನಿರಾಶೆ ಹೊಂದಬೇಡಿ. ಒಂದು ಕಾಲದಲ್ಲಿ ಇದೇ ಎಡನೀರು ಮಠದಲ್ಲಿ, ಇಲ್ಲಿಯ ಪರಿಸರದಲ್ಲಿ ಗುರುಗಳಿಗೂ ಅಷ್ಟು ಭಯಗ್ರಸ್ತವಾದಂಥ ವಾತಾವರಣ ಆ ಕಾಲದಲ್ಲಿ ನಿರ್ಮಾಣ ಆಗತ್ತೆ. ಇವತ್ತು ಎಷ್ಟು ಮುಕ್ತ ಅವಕಾಶವಾಗಿ ಮಠ ಬೆಳೀತಾ ಇದೆ, ಬೆಳಗ್ತಾ ಇದೆ. ಇದಕ್ಕೆ ನಾವು ಸಂತೋಷ ಪಡೋಣ. ಇಂಥ ಶಕ್ತಿ ಕೇಂದ್ರ ನಮ್ಮಲ್ಲಿದೆ ಅನ್ನುವಂಥ ಔದಾರ್ಯವನ್ನು ತೋರೋಣ. ಅದಕ್ಕೆ ನಿರಾಶೆ ಹೊಂದುವುದಲ್ಲ. ಹಾಂ, ಇವತ್ತಿನ ಪರಿಸ್ಥಿತಿ, ಇವತ್ತಿನ ಸನ್ನಿವೇಶಗಳು ನಮಗೆ ಬರ್ತಾ ಇದೆ, ಬರ್ತಾ ಇದೆ. ಆದರೆ ನಾವೆಲ್ಲ ಎಚ್ಚೆತ್ತುಕೊಂಡಾಗ, ನಾವೆಲ್ಲ ಒಗ್ಗಟ್ಟಾದಾಗ, ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅನ್ನುವಂಥ ಭಾವನೆ ಇಟ್ಟಾಗ, ಎಲ್ಲ ಮಕ್ಕಳನ್ನು ಪರಿವರ್ತಿಸುವಂಥ ಪ್ರಯತ್ನ ಮಠ ಮಂದಿರಗಳು, ಶ್ರದ್ಧಾ ಕೇಂದ್ರಗಳು, ಎಲ್ಲ ಜ್ಞಾನಿಗಳು, ವಿದ್ವಜ್ಜನರು ಭಾಳಷ್ಟು ಜನ ನಮ್ಮಲ್ಲಿದ್ದಾರೆ. ಅಂಥ ಶಕ್ತಿ ಇರತಕ್ಕಂಥ ಸನಾತನ ಹಿಂದೂ ಧರ್ಮದ ಪ್ರಭಾವಿತವಾದಂಥ ಮಹತ್ವವನ್ನು ಇವತ್ತು ನಾವೆಲ್ಲರೂ ಸಾಂದರ್ಭಿಕವಾಗಿ ಆಶ್ರಮಗಳು, ಮಠ ಮಂದಿರಗಳು, ಶ್ರದ್ಧಾ ಕೇಂದ್ರಗಳು ಸಾದರಪಡಿಸುವಂಥದ್ದು ಅವಶ್ಯಕತೆ ಇದೆ. ಇನ್ನೊಂದು ವಿಚಾರ, ನಾನು ಇದನ್ನು ಪ್ರತಿ ಸಲ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ಎಲ್ಲ ಮನೆಯಲ್ಲಿ ವೈದಿಕ ಪರಂಪರೆ ಬೆಳೆದು ಬಂದಿದೆ, ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಆದರೆ ಅದರ ಮಹತ್ವವನ್ನು, ಅದರ ತಿಳುವಳಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅದಕ್ಕೆಲ್ಲರೂ ಅತಿಶ್ರೇಷ್ಠರು ಪ್ರಯತ್ನ ಮಾಡಬೇಕು. ಉದಾಹರಣೆಗೆ, ಒಂದು ಹಿಂದೂದ ಮನೆಯಲ್ಲಿ ಒಂದು ಗಣಹೋಮ ಆಗೇ ಆಗತ್ತೆ, ಸತ್ಯನಾರಾಯಣ ಪೂಜೆ ಆಗೇ ಆಗತ್ತೆ, ದುರ್ಗಾ ಪೂಜೆ ಆಗೇ ಆಗತ್ತೆ. ಆದರೆ ಅದರ ನಿಜವಾದಂಥ ಸತ್ವವನ್ನು, ತತ್ವವನ್ನು, ಅದರ ಮಹತ್ವವನ್ನು, ಅದರಲ್ಲಿ ಉಪಯೋಗಿಸುವಂಥ ಎಲ್ಲ ಸತ್ವದ ಮೌಲ್ಯವನ್ನು ತಿಳಿಸುವಂಥ ಪ್ರಯತ್ನ, ಪ್ರತಿ ಮನೆ ಮನೆಗೆ ಮುಟ್ಟುವಂಥ ಪ್ರಯತ್ನ ಆಗಬೇಕಾದ ಅವಶ್ಯಕತೆ ಇದೆ. ಅದು ಪೂಜ್ಯ ಸಚ್ಚಿದಾನಂದ ಭಾರತಿಯವರ ನೇತೃತ್ವದಲ್ಲಿ ಆ ಒಂದು ಸಂದೇಶ ಕೊಡತಕ್ಕಂಥ ಕೈಪೀಡಿಗೆ ಮನೆ ಮನೆಗೆ ಮುಟ್ಟುವಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಯತಿಗಳು ಒಟ್ಟಾಗಿ ಅದನ್ನು ಯೋಚಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಎಲ್ಲ ಯತಿಗಳಲ್ಲಿ ಭಿನ್ನವಿಸ್ತಾ ಇದ್ದೇನೆ. ಇವತ್ತು ನಮ್ಮ ಪೂಜೆ ಪುರಸ್ಕಾರಗಳು ಆ ಮಕ್ಕಳಿಗೆ ಅದರ ಮಹತ್ವವನ್ನು, ಮೌಲ್ಯವನ್ನು ತಿಳಿಸುವಂಥ ಪ್ರಯತ್ನ ಆಗಲಿಲ್ಲ. ಅದನ್ನು ಮುಂದಿನ ದಿವಸದಲ್ಲಿ ಪ್ರತಿ ಮನೆ ಮನೆಯಲ್ಲಿ ಅದನ್ನು ಮುಟ್ಟುವಂಥ ಕೆಲಸ ಮಾಡುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಆಚಾರ ಮತ್ತು ವಿಚಾರದ ಬದ್ಧತೆಯನ್ನು ಮಕ್ಕಳಿಗೆ ಎಳವೆಯಲ್ಲಿಯೇ ತಿಳಿಸುವಂಥ ಅವಶ್ಯಕತೆ ಕೂಡ ಇಂದಿನ ಸಮಾಜದಲ್ಲಿದೆ. ಇದನ್ನೆಲ್ಲ ನಾವು ಅರ್ಥವಿಸಿಕೊಂಡು ಪೂಜ್ಯ ಶ್ರೀಗಳು ನಮ್ಮ ಮಠದ ಮೇಲೆ, ನಮ್ಮ ಗ್ರಾಮದ ಮೇಲೆ, ಮಾಣಿಲದ ಗ್ರಾಮದ ಮೇಲೆ ಭಾಳ ಪ್ರೀತಿ ಇಟ್ಟವರು. ಮಾಣಿಲ ಗ್ರಾಮದ ಗ್ರಾಮ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಬಂದು ಭಿಕ್ಷೆ ಸ್ವೀಕಾರ ಮಾಡಿ ನಮ್ಮ ಮಾಣಿಲ ಗ್ರಾಮಕ್ಕೆ ಹಿರಿಯ ಶ್ರೀಗಳು ಕೂಡ ಆಶೀರ್ವದಿಸಿ, ಕಿರಿಯ ಶ್ರೀಗಳು ಕೂಡ ಈಗ ಕೂಡ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳ ಜೊತೆ ನಾವು ಯಾವತ್ತೂ ಇರ್ತೇವೆ. ನಾವೆಲ್ಲ ಯತಿಗಳು ಎಲ್ಲರೂ ನಾವು ಯಾವತ್ತೂ ಇರ್ತೇವೆ. ನಾವೆಲ್ಲ ಒಂದೇ. ನಮ್ಮ ಆಚರಣೆಗಳು, ಆಚಾರಗಳು ಬೇರೆ ಬೇರೆ ಆಗಿದ್ದರೂ ಸನಾತನ ಹಿಂದೂ ಧರ್ಮದ ಎಲ್ಲ ಆಚಾರ ವಿಚಾರದ ಬದ್ಧತೆಯಲ್ಲಿ ಉಳಿಸುವಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಯತಿಗಳು ಜೊತೆಯಾಗಿರ್ತೇವೆ ಅನ್ನೋದನ್ನು ಕೂಡ ಈ ಸನಾತನ ಸಮಾಗಮನ ಇವತ್ತು ತೋರಿಸಿಕೊಟ್ಟಿದೆ. ಒಂದು ವೇಳೆ ಈ ಸಮಾವೇಶ ಅಲ್ಲಲ್ಲಿ ಆಗ್ತದೆ ಅಂತ ಹೇಳೋದನ್ನು ಕೇಳಿದೆ. ಅಲ್ಲಲ್ಲಿ ಆಗಿದ್ದರೂ ಅದರ ಪ್ರಭಾವ ಕೂಡ ಅಲ್ಲಲ್ಲಿಯೇ ಅದು ಶಕ್ತಿಯಾಗಿ ಕೂಡ ನಿರ್ಮಾಣ ಆಗ್ತಾ ಇರ್ತದೆ, ಅದು ಗೊತ್ತಾಗೋದಿಲ್ಲ ನಮಗೆ. ಅಂಥ ಪ್ರಭಾವಿತವಾದಂಥ ಶಕ್ತಿ ನಾವೆಲ್ಲರೂ ಅನುಷ್ಠಾನ ಮಾಡುವಂಥ ನಮ್ಮ ಆರಾಧನಾ ಸಾನ್ನಿಧ್ಯಗಳು ಅದನ್ನು ಅನುಗ್ರಹಿಸಿಯೇ ಅನುಗ್ರಹಿಸ್ತದೆ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಆ ನೆಲೆಯಲ್ಲಿ ನಾವು ಮಾಡುವಂಥ ಕೈಂಕರ್ಯದಲ್ಲಿ ಶ್ರೀಮಠದ ಎಲ್ಲ ಕಾರ್ಯಪ್ರವೃತ್ತಿಯಲ್ಲಿ ನಾವೆಲ್ಲ ಯತಿಗಳು ಶ್ರೀಗಳ ಜೊತೆಯಲ್ಲಿ ಸದಾ ಇರ್ತೇವೆ. ಅವರ ಪ್ರೀತಿ, ಅವರ ಮಾನಸಿಕವಾದಂಥ ಇಡೀ ಸಮಾಜವನ್ನು ಅವರು ಪ್ರೀತಿಸುವಂಥ ಔದಾರ್ಯ, ಅವರ ಆ ಭಾವನಾತ್ಮಕವಾದಂಥ ಪ್ರತಿಕ್ರಿಯೆ ಇನ್ನಷ್ಟು ಈ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಲಿ. ಎಡ್ನೀರು ಮಠದ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣನ ಅನುಗ್ರಹ ಇಡೀ ಹಿಂದೂ ಸಮಾಜಕ್ಕೆ ಇರಲಿ. ಎಲ್ಲರೂ ನಾವು ಒಂದಾಗಿ, ನಾವು ಒಗ್ಗಟ್ಟಾಗಿ, ಒಟ್ಟಾಗಿ, ನಮ್ಮ ಅಭಿಪ್ರಾಯ ಭೇದಗಳು ಬೇರೆ ಬೇರೆ ಇರ್ಬೋದು, ಮಾನಸಿಕವಾದಂಥ ದುಗುಡ ದುಮ್ಮಾನಗಳು ಬೇರೆ ಬೇರೆ ಇರ್ಬೋದು, ಆದರೆ ನೀವು ಹಿಂದೂಗಳಾಗಿ ಯಾರನ್ನು ದ್ವೇಷಿಸಬೇಡಿ, ದೂಷಿಸಬೇಡಿ. ಕೊರತೆಯನ್ನು ನೋಡುವ ಮೊದಲು ನಿಮ್ಮೊಳಗೆ ಇರತಕ್ಕಂಥ ಕೊರತೆಯನ್ನು ನೀಗಿಸುವಂಥ ಪ್ರಯತ್ನ ಮಾಡಿ. ನಿಮ್ಮ ಒಳ್ಳೆತನವನ್ನು ಇನ್ನೊಬ್ಬನಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮಲ್ಲಿರತಕ್ಕಂಥ ಕೆಟ್ಟತನವನ್ನು, ಇನ್ನೊಬ್ಬರಲ್ಲಿರತಕ್ಕಂಥ ಒಳ್ಳೆತನವನ್ನು ಸ್ವೀಕಾರ ಮಾಡಿ, ನಿಮ್ಮಲ್ಲಿರತಕ್ಕಂಥ ಕೆಟ್ಟತನವನ್ನು ಬಿಡಲಿಕ್ಕೆ ಪ್ರಯತ್ನ ಮಾಡಿ. ಸನಾತನ ಹಿಂದೂ ಧರ್ಮದ ತತ್ವ ಸಿದ್ಧಾಂತ ಇದೆ. ಈ ರೀತಿ ಬದುಕನ್ನು ನಿರ್ವಹಿಸಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಮನೆಯ ಒಳಗೆ ಕೂಡ ದಾಯಾದಿ ಮತ್ಸರ ಬಿಟ್ಟು ನೀವೆಲ್ಲ ಒಗ್ಗಟ್ಟಾಗಬೇಕು. ಇವತ್ತು ಇಡೀ ಹಿಂದೂ ಸಮಾಜದ ಪ್ರವೃತ್ತಿ, ಆ ಸಾತ್ವಿಕ ಗುಣಗಳು, ಮೌಲ್ಯಗಳು ಈ ಸಂವತ್ಸರದಲ್ಲಿ ಆಗತಕ್ಕಂಥ ಅನಾಹುತಗಳು ಮುಂದಿನ ದಿವಸದಲ್ಲಿ, ಅದಕ್ಕೆ ನೀವೆಲ್ಲರೂ ಜಾಗೃತರಾಗಬೇಕು. ಎಲ್ಲ ಮನೆಯಲ್ಲಿ ದೈವಿಕವಾದಂಥ ಅನುಷ್ಠಾನಗಳು, ಸಂಧ್ಯಾವಂದನೆಗಳು, ಗಾಯತ್ರಿ ಅನುಷ್ಠಾನಗಳು, ನೀವು ಮಾಡುವಂಥ ಎಲ್ಲ ಪೂಜೆ ಪುರಸ್ಕಾರಗಳು, ನಿಮ್ಮ ಹಿರಿಯರು ನಂಬಿಕೊಂಡು ಬಂದಂಥ ದೈವಿಕವಾದಂಥ ಎಲ್ಲ ಆರಾಧನೆಗಳನ್ನು ಇಡೀ ಹಿಂದೂ ಸಮಾಜದ ಆ ಮನೆಯಲ್ಲಿ ಅನುಷ್ಠಾನಗಳು ನಿರಂತರವಾಗಿ ನಡಿಬೇಕು. ಒಟ್ಟಾಗಿ ಒಂದೊತ್ತಾದರೂ ಸಹಭೋಜನ, ಸಹಬಾಳ್ವೆ ಪ್ರತಿ ಮನೆಯಲ್ಲಿ, ಹಿಂದೂಗಳ ಮನೆಯಲ್ಲಿ ಆಗಬೇಕು. ಅದುವೇ ಶಕ್ತಿಯ ಪ್ರಭಾವವಾಗಿ ಸುದೃಢವಾದಂಥ ಸಮಾಜವನ್ನು ಗಟ್ಟಿಯಾಗಿ ಇಡತಕ್ಕಂಥ ಶಕ್ತಿ ಆ ನೆಲೆಯಲ್ಲಿ ಇರ್ತದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಶ್ರೀಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಇನ್ನಷ್ಟು ಒಳ್ಳೆಯ ಮನಸ್ಸು, ಒಳ್ಳೆಯ ಭಾವನೆಗಳು, ಒಳ್ಳೆಯ ಕರ್ಮವನ್ನು ಮಾಡಿಯೇ ಮಾಡ್ತದೆ. ಅದು ಸನಾತನ ಹಿಂದೂ ಧರ್ಮದ ಆಚಾರದ ವಿಚಾರದ ಬಗ್ಗೆ ಬದ್ಧತೆಯನ್ನು ಉಳಿಸುವಂಥದ್ದು. ಉಪಕಾರ ಸ್ಮರಣೆ ಮಾಡಿ, ಎಲ್ಲರನ್ನು ಉಪಕಾರ ಸ್ಮರಣೆ. ಯಾವತ್ತು ಹಿಂದೂ ಸಮಾಜದ ದೊಡ್ಡ ಶಕ್ತಿ ಉಪಕಾರ ಸ್ಮರಣೆ, ಕೃತಜ್ಞತಾ ಮನೋಭಾವ. ಇದನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದರಲ್ಲಿ ದೇವರನ್ನು ನೋಡಿ. ಅದರಲ್ಲಿ ನೀವು ದೇವರನ್ನು ನೋಡಿದರೆ ನಿಮಗೆ ಎಲ್ಲದರಲ್ಲಿಯೂ ಎಲ್ಲವನ್ನು ಪಡೀಲಿಕ್ಕೆ ಸಾಧ್ಯ ಇರುವಂಥ ಸಾಧನೆ ಅದಾಗತ್ತೆ. ಕೃತಜ್ಞತಾ ಮನೋಭಾವ, ಉಪಕಾರ ಸ್ಮರಣೆ ಎಲ್ಲರಲ್ಲಿ ಇರಲಿ. ಆ ಮನೋಭಾವವನ್ನು ಉಳಿಸಿ ಬೆಳೆಸುವಂಥ ಪ್ರಯತ್ನದಲ್ಲಿ ಕೂಡ ನೀವೆಲ್ಲರೂ ಸಹಭಾಗಿತ್ವವನ್ನು ವಹಿಸಿಕೊಂಡು ಈ ಮಠದ ಸೂರ್ಯಚಂದ್ರ ಇರುವಾಗ ಕಾಲಘಟ್ಟ ತನಕ ಸುದೃಢವಾದಂಥ ಹಿಂದೂ ಸಮಾಜಕ್ಕೆ ಇನ್ನಷ್ಟು ಶಕ್ತಿ ಕೊಡತಕ್ಕಂಥ ಕ್ಷೇತ್ರ ಸಾನ್ನಿಧ್ಯದ ಮಹಿಮೆ ಬೆಳಗಿ ಬರಲಿ. ಶ್ರೀಗಳ ಅವರ ತಪೋಬಲ ಇನ್ನಷ್ಟು ಹಿಂದೂ ಸಮಾಜಕ್ಕೆ ಶಕ್ತಿಯಾಗಿ ಪರಿವರ್ತನೆ ಆಗಲಿ ಅಂತ ಪ್ರಾರ್ಥನೆ ಮಾಡಿ, ಇವತ್ತಿನ ಸಮಾಗಮನದಲ್ಲಿ ಭಾಗವಹಿಸಿದಂಥ ಎಲ್ಲ ಯತಿಗಳಿಗೆ ಶರಣಾರ್ಥಿಯನ್ನು ಸಮರ್ಪಿಸಿಕೊಂಡು, ಇನ್ನು ಮುಂದೆಯೂ ಈ ಮಠದ ಎಲ್ಲ ಆಗು ಹೋಗುಗಳಲ್ಲಿ ಈಗ ಸಾಯಂ ಸಂಧ್ಯಾ ಕಾಲದಲ್ಲಿ ಗುರುಭವನದ ಉದ್ಘಾಟನೆ ಆಗತಕ್ಕಂಥ ಸಂದರ್ಭದಲ್ಲಿ ಪರಮಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರ ಇಂದ ನಡೆಯತಕ್ಕಂಥ ಆ ಉದ್ಘಾಟನಾ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೀಲಿ. ಈ ಗುರುಭವನ ಲೋಕಾರ್ಪಣೆಯ ಮೂಲಕ ಗುರುತತ್ವವನ್ನು, ಗುರು ಸಿದ್ಧಾಂತವನ್ನು, ಗುರು ನೆಲೆಯನ್ನು, ಗುರುನೆಲೆಯ ಮಂತ್ರಾಕ್ಷತೆಯ ಅನುಗ್ರಹವನ್ನು ಇನ್ನಷ್ಟು ಶಕ್ತಿಯಾಗಿ ಆ ಪರಿಸರದಲ್ಲಿ ಆಗಲಿ. ಅಲ್ಲಿ ಎಷ್ಟೋ ಯತಿಗಳ ವೃಂದಾವನ ಕೂಡ ಇದೆ. ಆ ವೃಂದಾವನದ ಶಕ್ತಿಯ ಪ್ರಭಾವಿತವಾದಂಥ ಧೀಮಂತಿಕೆ ಇನ್ನಷ್ಟು ಈ ಕ್ಷೇತ್ರಕ್ಕೆ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸಿ, ಕಳೆದಂಥ ಎಲ್ಲ ಯತಿಶ್ರೇಷ್ಠರಿಗೆ, ಆ ವೃಂದಾವನದಲ್ಲಿ ಐಕ್ಯರಾದವರಿಗೆ ಎಲ್ಲರಿಗೂ ಶರಣಾರ್ಥಿಯನ್ನು ಸಮರ್ಪಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣೆಗೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವ ದತ್. ಅವಧೂತ ಚಿಂತನೆ.